ಎಲ್ಲರಿಗೂ ನಮಸ್ಕಾರ, ನಮ್ಮ D V S YouTube ಚಾನಲ್ಗೆ ಸ್ವಾಗತ. ಇದು ತುಂಬ ಲೇಟಾಗಿ ವ್ಲಾಗ್ ಬರ್ತುಂಟು. ನಮ್ಮ ಪಾಂಗಲ್ಪಾಡಿ ಲಾಸ್ಟ್ ದಿನದ ಜಾತ್ರೆಯದ್ದು ಫೆಬ್ರವರಿ ಎಂಟಕ್ಕೆ ಜಾತ್ರೆ ಇತ್ತು. ಆದರೆ ನಂತರ ನಾವು ತುಂಬ ಬ್ಯುಸಿಯಾಗಿದ್ವಿ. ಏನಕ್ಕೆ ಬ್ಯುಸಿಯಾಗಿದ್ವಿ ಅಂತ ನೀವು ಲಾಸ್ಟ್ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ನೋಡಿದವರು ಹೋಗಿ ನೋಡಿ. ಹಾಗಾಗಿ ನಮಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಈಗ ತುಂಬ ದಿನದ ನಂತರ ನಾವು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೇವೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಾವು ಫಸ್ಟಿಗೆ ಜಾತ್ರೆಗೆ ಬಂದವರೇ ದೇವಸ್ಥಾನದ ಒಳಗೆ ಹೋದ್ವಿ, ಯಾಕಂದರೆ ಅಷ್ಟು ರಶ್ ಇರಲಿಲ್ಲ ನಾವು ಹೋಗುವಾಗ. ಹಾಗಾಗಿ ಮತ್ತೆ ಒಳಗೆ ಹೋದವರು ನಂತರ ಬಲಿ ಸ್ಟಾರ್ಟ್ ಆಯಿತು. ಹಾಗಾಗಿ ಒಂದು ಮೂರು ಸುತ್ತು ಹೋಗುವ ಅಂಥೇಳಿ ನಾನು ಅಕ್ಕ ಎಲ್ಲ ಹೊರಟ್ವಿ ಮೂರು ಸುತ್ತು ಹೋಗಲಿಕ್ಕೆ. ನೋಡಿ, ಈಗ ದೇವರ ಬಲಿ ಸ್ಟಾರ್ಟ್ ಆಗಿದೆ. ಇಲ್ಲಿ ಮೂರು ದಿನದ ಜಾತ್ರೆ, ವರ್ಷಲು ಫೆಬ್ರವರಿ ಆರು ಏಳು ಎಂಟಕ್ಕೆ ಜಾತ್ರೆ ಇರ್ತದೆ. ಇದು ನಮ್ಮದು ಪುಟ್ಟ ಊರು, ಅಂದರೆ ತುಂಬ ಜನ ಸೇರುವುದಿಲ್ಲ, ಅಲ್ಲಿ ಒಂದು ಸ್ವಲ್ಪ ಜನ ನಮ್ಮ ಊರಿನವರಷ್ಟೇ ಸೇರುವುದು ಇದಕ್ಕೆ. ಲಾಸ್ಟ್ ದಿನ ಸ್ವಲ್ಪ ಜನ ಇರ್ತಾರೆ, ಮತ್ತು ಫಸ್ಟ್ ಎರಡು ದಿನ ಅಷ್ಟು ಜನ ಇರಲಿಲ್ಲ. ಫಸ್ಟ್ ಡೇ ನಾಟಕ ಇತ್ತು, ನಾವು ಒಂದೆರಡು ಗಂಟೆ ತನಕ ನಾಟಕ ಎಲ್ಲ ನೋಡಿದ್ವಿ, ವ್ಲಾಗ್ ಎಲ್ಲ ಮಾಡಿರಲಿಲ್ಲ. ಲಾಸ್ಟ್ ಡೇ ಸ್ವಲ್ಪ ಗ್ರ್ಯಾಂಡ್ ಇರ್ತದೆ, ಹಾಗಾಗಿ ನಮ್ಮ ಕಸಿನ್ಸ್ ಅಕ್ಕ ಮತ್ತು ಆಂಟಿ ಅವರೆಲ್ಲ ಬಂದಿದ್ದರು. ಇನ್ನೊಂದು ಎಂಥ ಸ್ಪೆಷಲ್ ಅಂತ ಹೇಳಿದರೆ, ಲಾಸ್ಟ್ ಡೇ ನಮ್ಮ ಕಟ್ಟೆಗೆ ದೇವರು ಬರಲಿಕ್ಕೆ ಆ ವಿಡಿಯೋ ಈಗಾಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಹಾಗಾಗಿ ನಾವು ನಮ್ಮ ನೆಂಟರನ್ನೆಲ್ಲ ಕರಿತೇವೆ. ಇದೊಂದು ಸ್ಪೆಷಲ್ ಮೂಮೆಂಟ್ ಅಲ್ವಾ, ನಮ್ಮ ಮನೆಯ ಕಟ್ಟೆಗೆ ದೇವರು ಬರ್ತಾರಲ್ವ. ನೋಡಿ, ಇದು ಬಲಿ ಆಗ್ತದಲ್ವ, ಈ ಬಲಿ ಕಂಪ್ಲೀಟ್ ಆದ ತಕ್ಷಣ ಇದು ದೇವರು ಡೈರೆಕ್ಟಾಗಿ ನಮ್ಮ ಮನೆಯ ಕಟ್ಟೆಯ ಕಡೆಯೇ ಬರುವುದು. ಅಲ್ಲಿಂದ ನೆಕ್ಸ್ಟ್ ಜಳಕಕ್ಕೆ ಹೋಗುದು. ವಿಡಿಯೋ ನೀವು ನೋಡಿರ್ಬೋದು, ಅಪ್ಲೋಡ್ ಆಗಿದೆ ಈಗಾಗಲೇ. ಮತ್ತು ನಾವೆಲ್ಲ ಸುತ್ತು ಬಂದ ನಂತರ ಡೈರೆಕ್ಟಾಗಿ ಊಟಕ್ಕೆ ಹೋದ್ವಿ. ಮೂರು ದಿನ ಕೂಡ ಊಟ ಇತ್ತು, ನಾವು ಮೂರು ದಿನ ಅಲ್ಲೇ ಊಟ ಮಾಡಿದ್ದು. ನೋಡಿ, ಈಗ ಸ್ವಲ್ಪ ಜನ ಆಗಿದ್ದಾರೆ ನೋಡಿ, ಭಜನೆ ಟೀಮ್ ಎಲ್ಲ ಇತ್ತು. ನಾವು ರಶಲ್ಲಿ ನಿಂತ್ಕೊಂಡಿದ್ದೇವೆ. ನೋಡಿ, ಸೈಶಾ ಕೂಡ ಸುತ್ತು ಬಂದಿದ್ದಾಳೆ ಕೈ ಮುಗಿಕೊಂಡು. ನೋಡಿ, ಅವಳಿಗೆ ಕೂಡ ಖುಷಿಯಾಗಿದೆ.
ನಂತರ ನಾವು ಸಂತೆ ಕಡೆ ಬಂದ್ವಿ, ಇಲ್ಲಿ ಸ್ವಲ್ಪ ಸುತ್ತಾಡುವ ಅಂತ. ಇಲ್ಲಿ ನಾವು ಒಂದು ಸೈಶನಿಗೆ ಮನೆಯಲ್ಲಿ ಹಾಕಲಿಕ್ಕೆ ಚಪ್ಪಲ್ ನೋಡ್ತಾ ಇದ್ವಿ. ಅವಳ ಸಣ್ಣ ಕಾಲಿಗೆ ಸೂಟ್ ಆಗಲಿಲ್ಲ, ಮತ್ತೆ ಒಂದು ಸಣ್ಣದು ಸಿಕ್ಕಿತು, ಅದನ್ನೇ ತಗೊಂಡ್ವಿ. ಮತ್ತೆ ನಮಗೆ ಸಂತೆ ಎಲ್ಲ ಸುತ್ತಾಡಿ ಸಾಕಾಗಿದೆ. ಈ ವರ್ಷದಲ್ಲಿ ಎಷ್ಟು ಜಾತ್ರೆಗೆ ಹೋಗಿದ್ದೇವೆ ಅಂತ ಇಲ್ಲ, ತುಂಬ ಜಾತ್ರೆಗೆ ಹೋಗಿದ್ದೇವೆ. ನೋಡಿ, ಫೈನಲಿ ಒಂದು ತಗೊಂಡಿದ್ದಾಳೆ ಸೈಶಾ. ಅವಳಿಗೆ ಅವಳ ಬಲೂನೆ ಭಾರಿ ಇಷ್ಟ ಆಗಿತ್ತು. ಇಲ್ಲಿ ನೋಡಿ ಮನ್ವಿತ್ ಫಸ್ಟ್ ಡೇ ಕೂಡ ಆಟದ ಸಾಮಾನು ತಗೊಂಡಿದ್ದಾನೆ, ನೆಕ್ಸ್ಟ್ ಡೇ ಕೂಡ ತಗೊಂಡಿದ್ದಾನೆ. ನೋಡಿ, ಫ್ಯಾನ್ಸಿ ಎಲ್ಲ ಬಂದಿದೆ. ನಮ್ಮ ಅತ್ತೆಯವರೆಲ್ಲ ಸ್ವಲ್ಪ ಪರ್ಚೇಸ್ ಎಲ್ಲ ಮಾಡಿದ್ದಾರೆ, ಅಂದರೆ ಈ ಕಿಚನ್ ಐಟಮ್ ಎಲ್ಲ ಸಣ್ಣ ಸಣ್ಣದೆಲ್ಲ ಪರ್ಚೇಸ್ ಮಾಡಿದ್ದಾರೆ. ನೋಡಿ, ಈಗ ಸು ತುಂಬ ಜನ ಆಗಿದ್ದಾರೆ ನೋಡಿ. ಲಾಸ್ಟ್ ಡೇ ಇಲ್ಲಿ ಸ್ವಲ್ಪ ಜನ ಆಗ್ತಾರೆ.
ಶೈಶವ ದಾದಪ್ಪ ಅವು ದಾದ ದಾದ ಮಿಮ್ಮಿದ ಬಲೂನ್ ಮಿಮ್ಮಿದ ಬಲೂನ್ ಕ್ಲಿಪ್ ಹೋಡ.
ನಾವೊಂದು ಹನ್ನೊಂದು ಗಂಟೆ ಆಗುವಾಗ ಜಾತ್ರೆಯಿಂದ ರಿಟರ್ನ್ ಬಂದ್ವಿ ಕಟ್ಟೆಯ ಕಡೆ, ಯಾಕಂದರೆ ಕಟ್ಟೆಗೆ ದೇವರು ಬರ್ತಾರೆ ಅಲ್ವಾ, ಹಾಗಾಗಿ ಅಲ್ಲಿ ನಮಗೆ ಗೊತ್ತಾಯಿತು ಈಗ ದೇವರು ಹೊರಡ್ತಾರೆ ಅಂತ.
ಆ
ಆಗ ನಾವು ಆಟ ಮಾಡಿಕೊಂಡು ಬೇಗ ಬಂದ್ವಿ.
ಶೈಶಾ
ಈಗ ನಾವು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೇವೆ.
ಹಾಯ್
ಈಗ ನೋಡಿ, ಇದೇ ರೋಡಿಂದ ದೇವರು ಬರುದು, ಮತ್ತು ಈ ರೋಡಿಂದ ಅಲ್ಲಿ ಜಳಕಕ್ಕೆ ಹೋಗಲಿಕ್ಕೆ. ನೋಡಿ, ಇದು ನಮ್ಮ ಕಟ್ಟೆ.
ಶೈಶಾ ಎಲಿಫೆಂಟ್ ತೋಜಿಪಲೆಪ್ಪ. ವಾ ಬಿಗ್ ಎಲಿಫೆಂಟ್ ಮಾರೆ, ಬಿಗ್ ಎಲಿಫೆಂಟ್. ಶೈಶಿರಲ್ಲ ನಮ್ಮ ಮುಲ್ತುಲೆ ಶೈಶಾ ಎಲಿಫೆಂಟ್ ತೋಜಿಪಲ್ಲ. ಯಪ್ಪ ಎಲಿಫೆಂಟ್, ಮಲ್ಲ ಎಲಿಫೆಂಟ್. ಮನ್ವಿ ತೆಂಜದ ತೊಂದ
ನಿನ್ನ ಗೊಬ್ಬರ ಬತ್ತಲ್ಲ, ಗೊಬ್ಬರ ಬತ್ತಲ್ಲ.
ಎഞ്ഞ ನಿನ್ನ ಗೊಬ್ಬು ನೆಂಜ ಪನ್ ಬಲ ಇಡುಬಲ್ಲ
ಯಾನ್ ಮಂತೊನ್ನು
ಎಂಚಿನ ಪುದರ್ ಎಂಚಿನ ಐಕ್
ರೋಬೋಟ್ ಕಾರ್
ತುಚ್ಪಲ ಕ್ಯಾಮರಾಗ
robot car robot car
ಎಂಜ ಪುದರ್ ಆಯನ ಕಾರ್ದ
robot car robot car
ಅಂದ ಆ ಅಜ್ಜಿರು ಬೇಬಿ ಆಂಟಿ ಕೈ ತೆರ್ಪ್ಲೆ ಪಮ್ಮಿ. ಎಜಿನೆ Elephant ಬೇತೆಂಜದ ತೊಂದಾರು ಒಂಜಿ ಎಲಿಫೆಂಟ್ ಮಾತ್ರನಾ?
Elephant.
ಪನ್ನು.
ಒಂದೆತ್ತ ಪುದರ್ ಎಂಚ?
ನೆಂಚಿನ ಪನ್ನು.
Helicopter.
ಹಾ ಹೆಲಿಕಾಪ್ಟರೇ.
ಬೊಕೊಂದು.
Rotate.
ಅಬ್ಬಾ ಡಾಕ್ಟರ್ ಕಿಟ್.